ಯಾರೀ ಪ್ರೇಮಾಚಾರಿ ಪ್ರೇಮಾಚಾರಿ, ಹೆಸರೇ ಚಂದ ಚಂದ, ಹೆಸರೇ ಇವನಿಗಂದ.
Sri Basava TV ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಪ್ರಜಾರಾಜ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ದಿನ ನಮ್ಮ ಜೊತೆಯಲ್ಲಿ ದಕ್ಷ ಅಧಿಕಾರಿ, ಕನ್ನಡ ಚಲನಚಿತ್ರ ನಟ, ನಿರ್ಮಾಪಕ, ನಿರ್ದೇಶಕರು ಹಾಗೂ ಮಾಜಿ ಶಾಸಕರು, ಮಾಜಿ ಸಚಿವರಾದಂಥ BC Patil sir ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸೋಣ. ಸರ್, ಶರಣು ಶರಣಾರ್ಥಿ, ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಬಸವ ವಾಹಿನಿ ಕಾರ್ಯಕ್ರಮಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಮೊದಲನೇದಾಗಿ?
ತುಂಬ ಸಂತೋಷ. ಬಸವ ಪ್ರಚಾರ ತತ್ವ ಮಾಡಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಬಸವ ವಾಹಿನಿಯನ್ನು ಪ್ರಾರಂಭ ಮಾಡಿದ್ದು. 12ನೇ ಶತಮಾನದ ಗತಕಾಲದ ವೈಭವವನ್ನು ಮತ್ತೆ ತೋರಿಸ್ತಾ ಇರುವಂಥದ್ದು. ಈ ದೇಶಕ್ಕೆ ಮೊದಲಿನ ಸಂಸತ್ತನ್ನು ಪರಿಚಯ ಮಾಡಿದಂಥ ಜಗಜ್ಯೋತಿ ಬಸವೇಶ್ವರರ ಬಗ್ಗೆ ಮತ್ತು BASAVANNA ಅವರ ವಚನಗಳ ಬಗ್ಗೆ, ಸಂಸ್ಕೃತಿ ಬಗ್ಗೆ ತಾವೆಲ್ಲ ಈ ವಾಹಿನಿಯ ಮೂಲಕ ಜನರಿಗೆ ವಿಷಯಗಳನ್ನು ಮುಟ್ಟಿಸ್ತಾ ಇರೋದು ತುಂಬ ಸ್ವಾಗತಾರ್ಹ. ನನಗೆ ತುಂಬ ಖುಷಿ ಆಗ್ತದೆ ಇಂಥ ಒಂದು ಚಾನಲ್ಲು. ಯಾಕೆಂದರೆ ಈ ಸಿನಿಮಾ ಜಗತ್ತಲ್ಲಿ, ಈ ಧಾರಾವಾಹಿಗಳ ಜಗತ್ತಿನಲ್ಲಿ ನೋಡುಗರ ಸಂಖ್ಯೆ ಕಡಿಮೆ ಅಂತೇಳಿ ನಾವು ಅನ್ಕೋಬೋದು. ಆದರೆ ತನ್ನದೇ ಆದಂಥ ವ್ಯಕ್ತಿತ್ವವನ್ನು ಹೊಂದಿದಂಥ, ತನ್ನದೇ ಆದಂಥ ಚಾರಿತ್ರ್ಯವನ್ನು ಹೊಂದಿದಂಥ ಭಾಳಷ್ಟು ಜನರಿದ್ದಾರೆ. ಬಸವ ತತ್ವಗಳನ್ನು, BASAVANNA ರ ವಚನಗಳನ್ನು ಆ TV ಮೂಲಕ ನೋಡಿ ಅದನ್ನು ಸಂತೋಷ ಪಡುವಂಥ ಜನಗಳು ಏನಿದ್ದಾರೆ ಅವರಿಗೆ ಈ ಮೂಲಕ ತಾವು ವಿಷಯವನ್ನು ಪ್ರಸಾರ ಮಾಡ್ತಾ ಇರುವಂಥದ್ದು ತುಂಬ ಸಂತೋಷ. ಅದಕ್ಕೆ ನಾನು ಈ ವಾಹಿನಿಯನ್ನು ತೆರೆದಂಥವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.
ಆಮೇಲೆ ಸರ್, ನೀವು ಹುಟ್ಟುಹಬ್ಬದ ದಿನಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ರಿ. ರಾಜಕೀಯ ಆಯಿತು, ಸಿನಿಮಾ ಆಯಿತು, ಈ ಥರ ಬದುಕು ಯಾವ ಥರ ನಿಮ್ಮ ವಿಶೇಷತೆ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ ಸರ್?
ಹುಟ್ಟುಹಬ್ಬದ ದಿವಸ ಏನು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿಲ್ಲ ನಾನು.
ಹಾಂ ಸರ್.
ಆಕಸ್ಮಿಕ ರಾಜಕಾರಣಕ್ಕೆ ಬಂದಿರುವಂಥದ್ದು ಕೂಡ ಆಕಸ್ಮಿಕ.
ಹಾಂ ಸರ್.
ನಾನು ಪೊಲೀಸ್ ಅಧಿಕಾರಿಯಾಗಿದ್ದೆ, ಸಿನಿಮಾಗಳಲ್ಲಿ ನಟನೆ ಮಾಡ್ತಾಯಿದ್ದೆ.
ಹಾಂ ಸರ್.
2002ರಲ್ಲಿ SM Krishna ಅವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಸರ್ಕಾರಿ ನೌಕರರು ಸಿನಿಮಾಗಳಲ್ಲಿ ನಟನೆ ಮಾಡಬಾರ್ದು ಅನ್ನೋಂಥ ಒಂದು ನಿಯಮವನ್ನು ತಂದರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ನಿಯಮ ತಂದಾಗ ನಾನು ಅಷ್ಟೊತ್ತಿಗೆ ಆಗಲೇ ಹೀರೋ ಆಗಿದ್ದೆ.
ಹಾಂ ಸರ್.
ಕೌರವ, ದಳವಾಯಿ, ಪ್ರೇಮಾಚಾರ್ಯ ಹಲವಾರು ಚಿತ್ರಗಳಲ್ಲಿ ನಟಿಸಿ ಹೀರೋ ಆದಂಥ ಸಂದರ್ಭದಲ್ಲಿ ಇನ್ನು ಪೊಲೀಸ್ ಇಲಾಖೆಯಲ್ಲಿ ಮುಂದುವರಿಯೋದು ಕಷ್ಟ ಅಂತೇಳಿ ನಾನು ಪೊಲೀಸ್ ಇಲಾಖೆಗೆ ವಾಲಂಟ್ರಿ ರೆಸಿಗ್ನೇಷನ್ ಕೊಟ್ಟು ಹೊರಗಡೆ ಬಂದೆ.
ಹಾಂ ಸರ್. ಹಾಂ ಸರ್.
ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅಷ್ಟೊತ್ತಿಗೆ ಆಗಲೇ ಹಿರೇಕೆರೂರಲ್ಲಿ ನನಗೆ 2-3 ಕಾರ್ಯಕ್ರಮಗಳಿಗೆ ಕರೆದಿದ್ದರು.
ಹ್ಞೂ
ಅಲ್ಲಿ ದುರ್ಗಾದೇವಿ ಜಾತ್ರೆಗೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಈ ಥರ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಹಾಗೆ ಅಲ್ಲಿ ಜನರ ನಂಟಾಯಿತು.
ಹಾಂ ಸರ್.
ನನಗೆ ಅಲ್ಲಿ ಯಾರೂ ಪರಿಚಯ ಕೂಡ ಇರಲಿಲ್ಲ, ಯಾರೋ ಒಬ್ಬಿಬ್ಬರು ಬಿಟ್ಟರೆ. ಅದು ಜನರ ಪರಿಚಯ ಆಗಿ ಅಲ್ಲಿ ಯೂತ್ಸ್ ಎಲ್ಲ ಒಂದು ನಿಮ್ಮಂಥವ್ರು ರಾಜಕೀಯಕ್ಕೆ ಬರಬೇಕು ಬರಬೇಕು ಅಂತೇಳಿ ನನಗೆ ಒತ್ತಾಯ ಮಾಡ್ತಾಯಿದ್ರು. ನಾವು ವಾಲಂಟ್ರಿ ರಾಜೀನಾಮೆ ಕೊಟ್ಟ ನಂತರ ಓಕೆ ನೋಡೋಣ, ನಾವು BC Patil ಪ್ರಗತಿಪರ ಜನಸಂಘ ಅಂಥೇಳಿ ಒಂದು ಸಂಘ ಮಾಡ್ಕೊಂಡಿದ್ವಿ.
ಹಾಂ ಸರ್.
ಆ ಸಂಘದಲ್ಲಿ ಇದ್ದರೆ ಜನ ಏನು ಹೇಳಿದ್ರು, ಯುವಕರು ಬರೀ ಸಂಘದಲ್ಲಿದ್ದರೆ ಆಗಲ್ಲ, ರಾಜಕಾರಣಕ್ಕೆ ಬಂದರೆ ಏನಾದ್ರು ತಾಲೂಕಿಗೆ ಒಳ್ಳೇದು ಮಾಡಲಿಕ್ಕಾಗುತ್ತೆ, ಬರಬೇಕು ಅಂತ ಹೇಳಿದಾಗ ಕೊನೆಗೆ ನಾನು ಆಯಿತು ಅಂಥೇಳಿ ರಾಜಕೀಯಕ್ಕೆ ಬರಲಿಕ್ಕೆ ನಿರ್ಧಾರ ಮಾಡಿದೆ. ಆಗ ಅಷ್ಟೊತ್ತಿಗೆ ನನಗೆ ಈ ಅಖಿಲ ಭಾರತ ಪ್ರಗತಿಪರ ಜನತಾದಳದಲ್ಲಿ ಅಲ್ಲಿ ಉದಾಸಿಯವರು, ಶಿವರಾಜ್ ಸಜ್ಜನ್ ಅವರು ಇವರೆಲ್ಲ ಪರಿಚಯ ಆಗಿತ್ತು. ಅವರು ಅಖಿಲ ಭಾರತ ಪ್ರಗತಿಪರ ಜನತಾದಳಕ್ಕೆ ನಾನು ಆಹ್ವಾನ ಮಾಡಿದರು. ಆಮೇಲೆ ಆ ಪಕ್ಷವನ್ನು ನಾನು ಸೇರಿದ್ದೆ. ನಂತರ ಆ ಪಕ್ಷ ಭಾಳಷ್ಟು ದಿನ ಇರಲಿಲ್ಲ. SR ಬೊಮ್ಮಾಯಿಯವರು ತೀರ್ಕೊಂಡ್ರು, JH ಪಟೇಲ್ರವರು ತೀರ್ಕೊಂಡ್ರು. ಅದಾದಮೇಲೆ ಆ ಪಕ್ಷ ಉಳಿಯುವಂಥ ಸ್ಥಿತಿ ಇರಲಿಲ್ಲ. ಆಮೇಲೆ ಚುನಾವಣೆ ಅನೌನ್ಸ್ ಆಯಿತು 2004ರಲ್ಲಿ. ಅದಕ್ಕಿಂತ ಮುಂಚೆ 2003ರಲ್ಲಿ ನಾನು ಹಿರೇಕೆರೂರಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಪ್ರತಿಭಟನೆಗಳಲ್ಲಿ ಭಾಗಿಯಾಗಿದ್ದೆ. ರೈತಪರ ಪ್ರತಿಭಟನೆಗಳಲ್ಲಿ ಭಾಗವಾಗಿ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿದಾಗ ಅಲ್ಲಿ ಅಂದಿನ ಕಾಂಗ್ರೆಸ್ ಶಾಸಕರಾದಂಥ ಬನ್ನಿಕೋಡ್ರವರು ನನ್ನನ್ನು ಸುಳ್ಳು ಕೇಸ್ ಹಾಕಿಸಿ, ಅಂದರೆ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ರೈತರ ಮೇಲೆ ಸುಳ್ಳು ಕೇಸ್ ಹಾಕಿಸಿ ನಮ್ಮನ್ನು ಜೈಲಿಗೆ ಕಳಿಸಿದ್ರು. 192 ಜನರ ಜೊತೆಗೆ ನಾನು 9 ದಿನಗಳ ಕಾಲ ಬೆಳಗಾವಿ ಹಿಂಡಲಗಾ ಜೈಲಲ್ಲಿ ಇದ್ದು ಹೊರಗಡೆ ಬಂದೆ. ಬಂದ ನಂತರ ಹಿರೇಕೆರೂರು ತಾಲೂಕು ಜನಕ್ಕೆ ಒಂದು ಅನ್ನಿಸ್ತು, ಈ ಮನುಷ್ಯ ನಂಬಿಕೆಗೆ ಅರ್ಹನಾಗಿದ್ದಾನೆ, ನಮ್ಮ ಜೊತೆಗೆ ನಿಲ್ತಾನೆ ಅನ್ನುವಂಥ ಒಂದು ಭರವಸೆ ಅವರಲ್ಲಿ ಮೂಡ್ತು. ಅದಾದಮೇಲೆ 2004ರಲ್ಲಿ ಚುನಾವಣೆ ಘೋಷಣೆ ಆಗುವಂಥ ಸಂದರ್ಭದಲ್ಲಿ ನನಗೆ ಹಿಂದೆ ನಮ್ಮ ಗ್ರಾಮಂತ್ರಿಗಳಾಗಿದ್ದಂಥ PGR Scindia
ಹಾಂ ಸರ್.
ಅವರು ನನ್ನ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಮಾಸೂರಿಗೆ ಬಂದಿದ್ದರು.
ಹಾಂ ಸರ್.
ಆವಾಗ ಬಂದಾಗ ಎಕ್ಸ್ಪ್ರೆಸ್ ಮಾಡಿದರು, ಇಂಥವರು ಸಾರ್ವಜನಿಕ ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ.
ಹಾಂ ಸರ್.
ಹಾಗಾಗಿ ಅವರು ನನಗೆ JDS ಪಕ್ಷಕ್ಕೆ ಆಹ್ವಾನ ಮಾಡಿದರು. ಆಯಿತು ಅಂಥೇಳಿ ನಾನು ಬರ್ತೇನೆ ಅಂತ ಹೇಳಿದೆ. ಆಮೇಲೆ ದೇವೇಗೌಡರು ಆವಾಗ JDS chief ಆಗಿದ್ದವರು ನಮ್ಮ ಮನೆಗೆ ಬಂದರು. ಆಮೇಲೆ ಪಕ್ಷಕ್ಕೆ ಸೇರಬೇಕು ಅಂತ ಹೇಳಿದರು. ನಂತರ ನಾನು ಒಪ್ಕೊಂಡು JDS ಪಕ್ಷವನ್ನು ಸೇರಿ 2004ನೇ ಇಸ್ವಿಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಅವತ್ತಿನ ಕಾಂಗ್ರೆಸ್ ಮತ್ತು BJP ಎರಡು ಪಕ್ಷವನ್ನು ಸೋಲಿಸಿ ನನ್ನ ಆಯ್ಕೆ ಆಯಿತು. ಅಲ್ಲಿಂದ ರಾಜಕೀಯ ಪ್ರಾರಂಭ ಆಯಿತು.
ಮೊದಲನೇ ಬಾರಿಗೆ ವಿಜಯ ಸರ್. ಹಾಂ ಸರ್, ನೀವು ಕೃಷಿ ಕುಟುಂಬದಿಂದನೇ ಬಂದಿದ್ದೀರಿ ಸರ್, ಮಾಜಿ ಕೃಷಿ ಸಚಿವರು ನೀವು. ಅಂದರೆ ಕೃಷಿ ಸಚಿವರಾಗಿ ವರ್ಕ್ ಮಾಡಿದ್ದೀರಲ್ಲ ಸರ್, ನಿಮ್ಗೆ ತುಂಬ ಕೃಷಿ ಅಂದರೆ ನಿಮಗೆ ತುಂಬ ಈಸಿಯಾಗಿ ನಿಮ್ಮ ಕೃಷಿ ಕ್ಷೇತ್ರದಿಂದ ಬಂದಿರೋರಾಗಿರ್ತೀರಲ್ಲ ಸರ್, ಆ ಕೃಷಿ ಸಚಿವರಾಗಿ ವರ್ಕ್ ಮಾಡಿದಿರಲ್ಲ, ಅದ್ರ ಬಗ್ಗೆ ನಮ್ಮ ವೀಕ್ಷಕ.
ನಾನು ಮೂಲತಃ ಕೃಷಿಕ ಕುಟುಂಬದಿಂದ ಬಂದಂಥವನು. ನನಗೆ ಕಾಂಗ್ರೆಸ್ ರಾಜೀನಾಮೆ ಕೊಟ್ಟು BJPಗೆ ಬಂದ ಮೇಲೆ ಮತ್ತೆ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದ ಮೇಲೆ ಮಂತ್ರಿಮಂಡಲ ವಿಸ್ತರಣೆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ನನಗೆ ಅರಣ್ಯ ಖಾತೆ ಕೊಟ್ಟರು. ಅರಣ್ಯ ಖಾತೆ ಕೊಟ್ಟಾಗ ನಾನು ಬೇಡ ಸರ್, ನನಗಿದು ಆಗೋದಿಲ್ಲ, ನನಗೆ ಬೇಡ ಇದು ಅಂತ ಹೇಳಿದೆ.
ಹಾಂ ಸರ್.
ಯಾವ್ದು ಬೇಕಂದ್ರೆ ಕೃಷಿ ಖಾತೆ ಅಂತ. ಆಯ್ತಪ್ಪ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದರೆ, ನಾನೊಬ್ಬ ಕೃಷಿಕ ಕುಟುಂಬದಿಂದ ಜನಿಸಿ ಬಂದಂಥವನಾಗಿ ಕೃಷಿಕರ ಕಷ್ಟಗಳನ್ನು ನೋಡಿದಂಥವನು.
ಹೌದು ಸರ್.
ನಾನು ಕೃಷಿ ಸಚಿವನಾದರೆ ಕೊನೆ ಪಕ್ಷ ಒಂದು 100 ಜನರ ರೈತರ ಕಷ್ಟವನ್ನು ಆಲಿಸ್ಬೋದು, 100 ಜನ ರೈತರ ಕಣ್ಣೀರು ಒರೆಸಿದರೆ ನನ್ನ ಜೀವನ ಸಾರ್ಥಕ ಆಗುತ್ತೆ ಅಂಥೇಳಿ ನಾನು ಕೃಷಿ ಇಲಾಖೆಯ ಕೇಳಿ ಪಡ್ಕೊಂಡೆ. ಕೃಷಿ ಇಲಾಖೆ ಮುಳ್ಳಿನ ಹಾಸಿಗೆ, ಇದು ಸುಖದ ಸುಪ್ಪತ್ತಿಗೆ ಅಲ್ಲ.
ಹಾಂ
ಯಾಕೆಂದರೆ ಯಾವತ್ತೂ ಕೂಡ ರೈತ ಸಂಕಷ್ಟದಲ್ಲೇ ಇರ್ತಾನೆ, ಯಾವತ್ತೂ ರೈತ ತೃಪ್ತಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಲವಾರು ಕಷ್ಟಗಳನ್ನು ಅನುಭವಿಸ್ತಿರ್ತಾನೆ. ಅಂಥ ಸಂದರ್ಭದಲ್ಲಿ ದಿನಂಪ್ರತಿ ಒಂದು ಸಮಸ್ಯೆ ಬರುವಂಥದ್ದು ಇರ್ತದೆ. ಹಾಗಾಗಿ ನಾನು ಕೃಷಿಯನ್ನು ಆಯ್ಕೆ ಮಾಡಿಕೊಂಡು ಕೃಷಿಕರಲ್ಲಿ ಮೊದಲು ರೈತರಲ್ಲಿ ಆತ್ಮಸ್ಥೈರ್ಯವನ್ನು ಮೂಡಿಸುವಂಥ ಕೆಲಸವನ್ನು ನಾನು ಮಾಡಿದೆ. ರೈತರೊಂದಿಗೆ ಒಂದು ದಿನ ಅನ್ನುವಂಥ ಒಂದು ಕಾರ್ಯಕ್ರಮ, ಒಂದು ಜಿಲ್ಲೆಗೆ ಹೋಗಿ, ಒಂದು ಗ್ರಾಮಗಳಿಗೆ, ತಾಲೂಕಿಗೆ ಹೋಗಿ ಅಲ್ಲೆಲ್ಲ ಇಡೀ ಜಿಲ್ಲೆಯ ರೈತರನ್ನು ಕರೆದು ಅಲ್ಲಿ ಹೊಲದಲ್ಲಿ ಬೆಳಗಿಂದ ಸಾಯಂಕಾಲದವರೆಗೂ ಆ ರೈತರ ಜೊತೆಗಿದ್ದು ರೈತರು ಏನೇನು ಕೆಲಸ ಮಾಡ್ತಾರೆ ಅವ್ರ ಜೊತೆ ನಾವು ಭಾಗಿಯಾಗೋದು. ಅಂದರೆ ಅದರ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಗ್ರಾಮೀಣ ಪ್ರದೇಶದ ಜನ ಕೃಷಿಯನ್ನು ಲಾಭದಾಯಕ ಅಲ್ಲ ಅಂಥೇಳಿ ಕೃಷಿಯನ್ನು ಬದಿಗಿಟ್ಟು ಪಟ್ಟಣಗಳಿಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಕೃಷಿ ಬಗ್ಗೆ ಆಸಕ್ತಿ ಬರಬೇಕು.
ಹಾಂ ಸರ್. ಹಾಂ ಸರ್.
ಮತ್ತು ಕೃಷಿ ಸಚಿವ ಅಂತ ಹೇಳಿದ್ರೆ ಕೃಷಿ ಇಲಾಖೆಯ ಯಜಮಾನ ಇದ್ದಂಗೆ, ಮನೆಯ ಯಜಮಾನ ಇದ್ದಂಗೆ. ನಮ್ಮ ಇಲಾಖೆಯ ಸಚಿವರೇ ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು?
ಹೌದು ಸರ್.
ನಾನೇ ರಂಟಿ ಹೊಡಿತಾ ಇದ್ದೆ, ನಾನೇ ಹಾಲು ಕರಿತಾ ಇದ್ದೆ, ನಾನೇ ಉಳುಮೆ ಮಾಡ್ತಾಯಿದ್ದೆ, ನಾಟಿ ಮಾಡ್ತಾಯಿದ್ದೆ, ಗೊಬ್ಬರ ಹಾಕ್ತಾಯಿದ್ದೆ.
ಹಾಂ ಸರ್.
ಇವೆಲ್ಲವನ್ನು ನೋಡಿ ಸ್ಫೂರ್ತಿ ಬರಲಿ ಅನ್ನುವಂಥದ್ದು ಮತ್ತು ಆ ರೈತರಿಗೆ ಆತ್ಮಸ್ಥೈರ್ಯವನ್ನು ತುಂಬಿಸುವಂಥ ಕೆಲಸ ರೈತರೊಂದಿಗೆ ಒಂದು ದಿನ ಅನ್ನೋಂಥ ಎಲ್ಲ ಜಿಲ್ಲೆಗಳಲ್ಲಿ ಮಾಡಿದೆ. ವಿಶೇಷವಾಗಿ ಕರೋನಾ ಬಂತು. ನಾನು 19ರಲ್ಲಿ 20ರಲ್ಲಿ ಸಚಿವನಾದ ಮೇಲೆ ಫೆಬ್ರವರಿಯಲ್ಲಿ ಸಚಿವನಾದೆ, ಮಾರ್ಚಲ್ಲಿ ಕರೋನಾ ಬಂತು.
ಹೌದು ಸರ್.
ಕರೋನಾ ಬಂದಾಗ ಇಡೀ ಎಲ್ಲ ವ್ಯವಸ್ಥೆ ಮುಚ್ಚಲ್ಪಟ್ಟಿತ್ತು.
ಹೌದು ಸರ್.
ಕೃಷಿಕರು ಕೂಡ ಅವತ್ತು ಹೊರಗೆ ಬರೋವಾಗಿರಲಿಲ್ಲ, ರೈತರು ಹೊಲಕ್ಕೆ ಹೋಗಂಗಿಲ್ಲ, ಬಿತ್ತಂಗಿಲ್ಲ, ಬೀಜ ಕೊಯ್ಯಂಗಿಲ್ಲ, ತರಕಾರಿ ಹಣ್ಣುಗಳನ್ನು ಕೊಯ್ಯಂಗಿಲ್ಲ, ಹಣ್ಣು ಮಾರಾಟಕ್ಕೆ ತರೋಂಗಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಯಿತು.
ಹಾಂ ಸರ್.
ಗುಲ್ಬರ್ಗ ಜಿಲ್ಲೆಯಲ್ಲಿ ಒಬ್ಬ ರೈತ ಬಿರಾದರ್ ಅನ್ನೋನು ಒಬ್ಬ ಆತ್ಮಹತ್ಯೆ ಮಾಡಿಕೊಂಡ, ಕಲ್ಲಂಗಡಿ ಕೊಯ್ಯೋಕ್ಕಾಗಲಿಲ್ಲ, ಮಾರ್ಕೆಟ್ಗೆ ಹಾಕೋಕ್ಕಾಗಲಿಲ್ಲ ಅಂತ.
ಹೌದು ಸರ್.
ಆಗ ನಾನು ನಿರ್ಧಾರ ಮಾಡಿದೆ, ಈ ಸಮಯದಲ್ಲಿ ನಮ್ಮ ರೈತರನ್ನ ಹೊರಗೆ ತರದೇ ಹೋದರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಅನ್ನದ ಬರ ಬರ್ತದೆ ಮತ್ತು ರೈತರನ್ನ ಸದೃಢ ಮಾಡಬೇಕು, ರೈತರನ್ನ ಮನೆಯಿಂದ ಹೊರಗೆ ತರಬೇಕು ಅಂತ ಕರೋನಾ ಇದ್ದಾಗೂ ಕೂಡ 30 ದಿನಗಳಲ್ಲಿ 30 ಜಿಲ್ಲೆಗಳನ್ನು ಸಂಚಾರ ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ರೈತ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಹೊಲಕ್ಕೆ ಹೋಗಕ್ಕೆ ತೊಂದರೆ ಆಗಬಾರ್ದು, ಪೆಟ್ರೋಲ್ ಬಂಕಲ್ಲಿ ತೊಂದರೆ ಆಗಬಾರ್ದು, ಗ್ಯಾರೇಜಲ್ಲಿ ತೊಂದರೆ ಆಗಬಾರ್ದು, ಮಾರ್ಕೆಟ್ಗೆ ಹೋಗ್ಲಿಕ್ಕೆ ತೊಂದರೆ ಆಗಬಾರ್ದು, ಇವೆಲ್ಲವನ್ನು ಮನದಟ್ಟು ಮಾಡಿಕೊಟ್ಟು ಕೃಷಿಯನ್ನು ಪ್ರಾರಂಭ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಂಥ ಸಂದರ್ಭದಲ್ಲಿ ಕೂಡ ಎಲ್ಲ ಬಂದಾಗಿದ್ದರು, ಕೃಷಿಕರು ಮಾತ್ರ ಬಂದಾಗಲಿಲ್ಲ.
ಹೌದು ಸರ್.
ಕೃಷಿಕ ನಿಲ್ಲಿಸಿದರೆ, ಕೃಷಿಕ ಆ ವರ್ಷ ಏನು ಬೆಳೆದೇ ಇದ್ದಿದ್ರೆ ಮುಂದಿನ ವರ್ಷ ದೇಶಕ್ಕೆ ತಿನ್ನೋಕ್ಕೆ ಅನ್ನ ಸಿಗ್ತಾ ಇರಲಿಲ್ಲ.
ಹಾಂ ಸರ್.
ಅಂಥ ಪರಿಸ್ಥಿತಿಯಲ್ಲಿ ಅದನ್ನು ಮಾಡಿದೆ. ಆಮೇಲೆ ನನ್ನ ಬೆಳೆ ನನ್ನ ಹಕ್ಕು ಅನ್ನೋಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ.
ಹಾಂ ಸರ್.
ಅಂದರೆ ರೈತರೇ ತಾವೇ ಹೋಗಿ ತಮ್ಮ ಬೆಳೆಯನ್ನು ತಾವೇ ಸಮೀಕ್ಷೆ ಮಾಡಿ ತಾವೇ ವರದಿಯನ್ನು ಕೊಡಬೇಕು. ಯಾಕೆಂದರೆ ಯಾರೋ ಒಬ್ಬ 20 ರೂಪಾಯಿಗೆ ಒಬ್ಬ ಮನುಷ್ಯ ಬಂದು ಇವನು ಹೊಲ ಸರ್ವೆ ಮಾಡಿ ಅವನಿಗೆ ಅನ್ಯಾಯ ಮಾಡ್ತಾನೋ ನ್ಯಾಯ ಕೊಡ್ತಾನೋ ಗೊತ್ತಿಲ್ಲ.
ಹೌದು ಸರ್.
ಆದ್ದರಿಂದ ರೈತನಿಗೆ ಆ್ಯಪ್ ಮಾಡಿಕೊಡುವಂಥ ಕೆಲಸ ಮಾಡಿದ್ವಿ. ನನ್ನ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಅತ್ಯುತ್ತಮ ಕೃಷಿ ಇಲಾಖೆ ಅಂಥೇಳಿ ನಮಗೆ ಅವಾರ್ಡ್ ಕೂಡ ಬಂದಿತ್ತು.
ಹೌದು ಸರ್. ನನ್ನ ಬೆಳೆ ನನ್ನ ಹಕ್ಕು ಅಂತ ಒಳ್ಳೆಯ ಕಾರ್ಯಕ್ರಮ ಸರ್. ಬ್ರೋಕರ್ ಹಾವಳಿ ತುಂಬಾ ಕಮ್ಮಿ ಆಯಿತು ಆ ಕಾರ್ಯಕ್ರಮದಿಂದ.
ಹೌದು,
ಅದು ಕರ್ನಾಟಕ ಜನತೆಗೆ ತುಂಬ ಉಪಯುಕ್ತವಾದ ಕಾರ್ಯಕ್ರಮ ಸರ್. ಇದಾದಮೇಲೆ ನೀವು ಈಗ ಚಲನಚಿತ್ರ ಕಡೆ ಬರಬೇಕಾದ್ರೆ ನೀವು ನಿರ್ಮಾಪಕರು ಕೂಡ, ನಟರು, ಆಮೇಲೆ ನಿರ್ದೇಶಕರು ಕೂಡ. ಬಟ್ ಸಿನಿಮಾ ಬಗ್ಗೆ ನೀವು ಮುಂದಿನ ಯಾವ ಥರ ಇದು ಮಾಡ್ತೀರಾ ಸರ್?
ಸಿನಿಮಾ 93ರಲ್ಲಿ ನಾನು ಸ್ಟಾರ್ಟ್ ಮಾಡಿದೆ.
ಹೌದು.
ನಾನು ಯಾವ ಸಿನಿಮಾ ಹಿನ್ನೆಲೆಯಿಂದ ಬಂದಿರಲಿಲ್ಲ, ಪೊಲೀಸ್ ಅಧಿಕಾರಿಯಾಗಿದ್ದೆ. ಹಾಗೆ ಸಿನಿಮಾದವ್ರ ಜೊತೆ ನಂಟಾಯಿತು.
ಹಾಂ ಸರ್.
ಸುನೀಲ್ ಕುಮಾರ್ ದೇಸಾಯಿ ಅವರ ಒಂದು ಪರಿಚಯ ಆಯಿತು.
ಹಾಂ ಸರ್.
ಅವ್ರ ಮೂಲಕ ನಾವು ನಿಷ್ಕರ್ಷ ಚಿತ್ರವನ್ನು ಪ್ರಾರಂಭ ಮಾಡಿ ವಿಷ್ಣುವರ್ಧನ್ ಅನಂತ್ನಾಗ್ ಅವ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿದ್ವಿ.
ಹಾಂ ಸರ್.
ಆಮೇಲೆ ನಾನು ಅದರಲ್ಲಿ ವಿಲನ್ ಪಾತ್ರ ಮಾಡಿದ್ದೆ ನಾನು.
ಹಾಂ
ಆವಾಗ ದೇಸಾಯಿ ಅವರಿಗೆ ಅನುಮಾನ ಇತ್ತು, ಅಂಥ ದೊಡ್ಡ ಹೀರೋ ಜೊತೆಗೆ ಇವರು ಒಂದು ವಿಲನ್ ಆಗಿ ಯಾರೋ ಹಳ್ಳಿ ಹುಡುಗನ ಹಾಕ್ಕೊಂಡ್ರೆ ನಾಳೆ ಜನ ಇಲ್ಲಿ ಆ್ಯಕ್ಸೆಪ್ಟ್ ಮಾಡ್ತಾರೆ ಅಂತ.
ಹ್ಞೂ ಸರ್.
ಬಟ್ ಆ ದೇಸಾಯಿಯವ್ರ ಬಗ್ಗೆ ನನಗೊಂದು ನಂಬಿಕೆ ಇತ್ತು. ನಾನು ಸಿನಿಮಾ ಮಾಡುವಾಗ ಹೇಳಿದೆ, ನಾವು ಪ್ರೊಡ್ಯೂಸ್ ಮಾಡ್ತೀವಿ, ಆದರೆ ನನಗೆ ವಿಲನ್ ಪಾತ್ರ ಕೊಡಬೇಕು ನೀವು ಅಂತ.
ಹಾಂ ಸರ್.
ಕಾರಣ ಏನಂತ ಹೇಳಿದ್ರೆ, ಹಿಂದೆ ಅವರು ತರ್ಕ ಉತ್ಕರ್ಷ ಅಂತಂತ 2 ಸಿನಿಮಾ ನೋಡಿದ್ದೆ.
ಹಾಂ ಸರ್.
ನೆಗೆಟಿವ್ ಶೇಡ್ ಇರೋ ಕ್ಯಾರೆಕ್ಟರ್ನ ತುಂಬ ಅದ್ಭುತವಾಗಿ ಮಾಡಿದರು. ಹಾಗಾಗಿ ನಾನು ನಿಷ್ಕರ್ಷ ಚಿತ್ರದಲ್ಲಿ ವಿಲನ್ ಪಾತ್ರ ಮಾಡಿದೆ. ಅದು ಪಾತ್ರ ಭಾಳ ದೊಡ್ಡ ಮಟ್ಟಕ್ಕೆ ಚಿತ್ರ ಹಿಟ್ಟಾಯಿತು. ಹಿಟ್ಟಾಗಿ ನಂತರ ನನಗೂ ಕೂಡ ಒಂದು ಒಳ್ಳೆಯ ಹೆಸರು ಬಂತು. ಅಲ್ಲಿಂದ ಹಾಗೆ ಚಿತ್ರರಂಗ ಪ್ರಾರಂಭ ಆಗಿ ಇಲ್ಲಿವರೆಗೂ ನಾವು 18 ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ವಿ. 5 ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದೀನಿ. ಸುಮಾರು ಒಂದು 35-40 ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಈಗ ಕೂಡ ಕಳೆದ ವರ್ಷ ಗರಡಿ ಚಿತ್ರವನ್ನು ಮಾಡಿದ್ವಿ, ಕೌಶಲ್ಯ ಸುಪ್ರಜಾರಾಮ ಮಾಡಿದ್ವಿ.
ಹ್ಞೂ.
ಈಗ ಕೂಡ ಕತೆ ಕೇಳ್ತಾ ಇದ್ದೀವಿ. ಉತ್ತಮವಾದಂಥ ಕತೆಗಳು ಸಿಕ್ಕರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅನ್ನೋಂಥ ಆಸೆ ಇದೆ. ನಾನು ಹಿರಿಯೂರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ.
ಹಾಂ ಸರ್.
ಅಷ್ಟೊತ್ತೆ ಅಲ್ಲಿ ಒಂದು ಸರಿ ಟಿಪ್ಪು ಸುಲ್ತಾನ್ ನಾಟಕ ಮಾಡಿದ್ವಿ.
ಹಾಂ ಸರ್.
ಅಲ್ಲೊಂದು ದೇವಸ್ಥಾನ ಇದೆ, ತೇರ್ಮಲ್ಲೇಶ್ವರ ಅಂತ.
ಹಾಂ ಸರ್.
ಅಲ್ಲಿ ಆ ದೇವಸ್ಥಾನಕ್ಕೆ ಹೊಸ ರಥ ನಿರ್ಮಾಣ ಮಾಡಬೇಕು ಅನ್ನೋಂಥದ್ದು ಜನರ ಆಸೆ ಆಗಿತ್ತು. ಆದರೆ ದುಡ್ಡಿನ ತೊಂದರೆ ಇತ್ತು. ಆಗ ನಾನು ಸಬ್ ಇನ್ಸ್ಪೆಕ್ಟ್ರು ಮತ್ತು ತಹಸೀಲ್ದಾರರು, BDO, lawyers, doctors ಎಲ್ಲ ಸೇರಿ ಒಂದು ನಾಟಕ ಮಾಡಬೇಕು ಅಂತ ಟಿಪ್ಪು ಸುಲ್ತಾನ್ ನಾಟಕ ಮಾಡಿ ಅದರಲ್ಲಿ 85,000 ರೂಪಾಯಿ ಕಲೆಕ್ಷನ್ ಆಯಿತು. ಆವಾಗ 1989 85,000 ಕಲೆಕ್ಷನ್ ಆಯಿತು.
ಹಾಂ ಹಾಂ ಸರ್.
ಅದರಲ್ಲಿ ಖರ್ಚೆಲ್ಲ ತೆಗೆದು 55,555 ರೂಪಾಯಿ ಉಳಿತಾಯ ಮಾಡಿ ಅಲ್ಲೊಂದು ರಥ ನಿರ್ಮಾಣ ಮಾಡಿದ್ವಿ.
ಹಾಂ ಸರ್.
ಅದಾದ ನಂತರ ಕುರುಕ್ಷೇತ್ರ ಅಂತೇಳಿ ಒಂದು ನಾಟಕ ಮಾಡಿದ್ವಿ.
ಹಾಂ ಸರ್.
ಆವಾಗ ನಾನು ಈ ನಮ್ಮ ಸಾರಾ ಗೋವಿಂದ ಅವರಿಗೆ ಮತ್ತು ಲೀಲಾವತಿ ಅಮ್ಮ ಅವರಿಗೆ ಬೆಂಗಳೂರಿಂದ ಇನ್ವೈಟ್ ಮಾಡಿದ್ವಿ.
ಹಾಂ ಸರ್.
ಅವ್ರಿಗೆ ಸನ್ಮಾನ ಮಾಡಿದಾಗ ಅವರು ಬಂದು ಸ್ಟೇಜ್ ಮೇಲೆ ನನ್ನ ಭೀಮನ ಪಾತ್ರ ನೋಡಿ ಬಲೆ ಭೀಮ ಅಂತೇಳಿ ನನಗೆ ಶಬಾಸ್ಗಿರಿ ಕೊಟ್ಟಿದ್ದರು.
ಬಿರುದನ್ನು ಕೊಟ್ಟರು
ಸೊ ಅದು ಹಾಗೆ ಅಲ್ಲಿಂದ ಸಿನಿಮಾ ನೆಂಟು ಸ್ಟಾರ್ಟಾಗಿ ಸಿನಿಮಾ ರಂಗಕ್ಕೂ ಬರಲಿಕ್ಕೆ ಅವಕಾಶ ಆಯಿತು.
ಸರ್. ಓಕೆ, ನಮ್ಮ ಹಿರೇಕೆರೂರಿಗೆ ಬರೋದಾದರೆ ಸರ್, ಇನ್ನೂವರೆಗೂ ಕಾರ್ಯಕರ್ತರ ಕಣ್ಮಣಿ ನಮ್ಮ BC Patil, Hattur ಒಡೆಯ ನಮ್ಮ ಒಡೆಯ ಅಂತ ಹೇಳ್ತಾರೆ. ನಿಮ್ಮ ಜನ ಅಂದರೆ ಅಲ್ಲಿಂದ ಹಿರೇಕೆರೂರು ಜನಗಳ ಬಗ್ಗೆ ಏನು ಹೇಳ್ತೀರಾ ಸರ್?
ಹಿರೇಕೆರೂರು ಜನ ಭಾಳ ಪ್ರಜ್ಞಾವಂತರು, ಭಾಳ ಬುದ್ಧಿವಂತರು.
ಹಾಂ ಸರ್.
ನಾನು 2003ರಲ್ಲಿ ಹೋಗಿ ರಾಜಕೀಯ ಸ್ಟಾರ್ಟ್ ಮಾಡಿದ ಒಂದು ವರ್ಷದಲ್ಲಿ ಸಂಪೂರ್ಣ ಬದಲಾವಣೆ ತಂದು 50 ವರ್ಷಗಳ ಇತಿಹಾಸವನ್ನು ಬದಲಾವಣೆ ಮಾಡಿ ನನ್ನನ್ನು ಆಯ್ಕೆ ಮಾಡಿದರು.
ಹಾಂ ಸರ್.
ನಾನೊಂದು ಮಾತು ಕೊಟ್ಟಿದ್ದೆ, ನನ್ನನ್ನು ಶಾಸಕನನ್ನಾಗಿ ಆಯ್ಕೆ ಮಾಡಿದರೆ ಹಿರೇಕೆರೂರು ತಾಲೂಕನ್ನು ಮಧುವಣಗಿತ್ತಿ ರೀತಿಯಲ್ಲಿ ಶೃಂಗಾರ ಮಾಡ್ತೇನೆ ಅಂತ.
ಹಾಂ ಸರ್.
ಇವತ್ತು ನನಗೆ ಹೆಮ್ಮೆ ಇದೆ, ತೃಪ್ತಿ ಇದೆ. ನಾನೇನು ಮಾತು ಕೊಟ್ಟಿದ್ದೆ ಅದನ್ನು ಉಳಿಸ್ಕೊಂಡಿದ್ದೀನಿ. ಇಡೀ ಹಿರೇಕೆರೂರು ತಾಲೂಕಿನ ಚಿತ್ರಣವನ್ನು ಬದಲಾಯಿಸಿದ್ದೇನೆ.
ಹಾಂ ಸರ್.
ಸಂಪೂರ್ಣ ಇರಿಗೇಷನ್ ಮಾಡುವಂಥ ಕೆಲಸ ಮಾಡಿದ್ದೀವಿ ಹಳ್ಳಿಗಳಿಗೆ, ಸಂಪೂರ್ಣ ಕುಡಿಯೋ ನೀರು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ರಸ್ತೆಗಳು, ಮೂಲಭೂತ ಸೌಕರ್ಯಗಳು, ಕಾಲೇಜುಗಳು, ಏನು ಮಾಡಿಲ್ಲ ಅಂತ ಕೇಳಿದ್ವಿ ಹಿರೇಕೆರೂರಲ್ಲಿ ಹೋಗಿ ನೋಡಿದರೆ ಎಲ್ಲ ಬಂದಿರೋದು ಬದಲಾವಣೆ BC Patil ಬಂದ ಮೇಲೆ ಅಂತ.
ಹಾಂ ಸರ್.
ಜನ ಅಷ್ಟೇ ಪ್ರೀತಿ ಮಾಡ್ತಾರೆ. ಆದರೆ ಈ ಸರಿ ಚುನಾವಣೆಯಲ್ಲಿ ಈ ಗ್ಯಾರಂಟಿಗಳು ಅವು ಎಲ್ಲ ಬಂದು ಜನರು ತಪ್ಪು ದಾರಿಗೆ ಹೋಗಿ ಹಾಗಾಗಿ ನನಗೆ ಒಂದು ಸೋಲಾಯಿತು.
ಹಾಂ ಸರ್.
ಸೋತ ಮೇಲೆ ಜನ ಭಾಳ ರಿಪೆಂಟ್ ಮಾಡಿಕೊಂಡ್ರು. ನನಗೆ 15,000ದಲ್ಲಿ ಸೋಲಿಸಿದ್ರು.
ಹೌದು ಸರ್.
ಅದೇ ಮೊನ್ನೆ MP ಚುನಾವಣೆ ಆದಾಗ ನನಗೆ 18,720 ಓಟುಗಳನ್ನು ನಮ್ಮ ಪಕ್ಷಕ್ಕೆ ಹೆಚ್ಚಾಗಿ ಕೊಟ್ಟು, ಅದು ನಾವು ಏನು ಮಾಡಿದ್ವಿ, ತಪ್ಪು ಮಾಡಿದ್ವಿ, BC Patil ಸೋಲಿಸಬಾರ್ದಿತ್ತು ಅನ್ನುವಂಥ ಮಾತು ಏನಿತ್ತು ಅದನ್ನು ಮತ್ತೆ ಈಗ ನನ್ನ ಪಕ್ಷವನ್ನು ಗೆಲ್ಲಿಸೋ ಮೂಲಕ ನನಗೆ ಶಕ್ತಿಯನ್ನು ತುಂಬಿದ್ದಾರೆ.
ಲೀಡ್ ಹಾಂ ಸರ್, ನಿಜವಾಗ್ಲೂ
ಆ ಜನತೆಯನ್ನು ನನ್ನ ಜೀವನದಲ್ಲಿ ಮರೀಲಿಕ್ಕೆ ಆಗಲ್ಲ.
ನಾವು ಸರ್ವೆ ಮಾಡಿ.
ನನ್ನ ಮೈಯಲ್ಲಿ ಒಂದೊಂದು ಹನಿ ರಕ್ತ ಇರೋವರೆಗೂ ಅವ್ರ ಋಣವನ್ನು ತೀರಿಸುವಂಥ ಕೆಲಸ ಮಾಡ್ತೀನಿ. 10 ಜನ್ಮ ಎದ್ದು ಬಂದರೂ ಅವ್ರ ಋಣ ತೀರ್ಸೋಕ್ಕಾಗಲ್ಲ.
ಹೌದು ಸರ್, ಭಾಗ್ಯಗಳಿಗೆ ಬಲಿಯಾದರು ಅಂತ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಖಂಡಿತ ಖಂಡಿತ ಭಾಳ ಜನ ಮೋಸ ಹೋದ್ರು.
ಹಾಂ ಸರ್, ಇವಾಗಲೂ ಕಾರ್ಯಕರ್ತರು ಹೆಂಗಂತಂದರೆ ನಮ್ಮ ಕಾರ್ಯಕರ್ತರ ಕಣ್ಮಣಿ ಹಿರೇಕೆರೂರಿನ ಕಣ್ಮಣಿ ಅಂತ ನಮ್ಮ BC ಪಾಟೀಲ್ನ ನಂಬೋದು ಅಂತ ನಾವು ಒಂದು ಸರ್ವೆ ಮಾಡಬೇಕಾದ್ರೆ ನಮ್ಮ ಬಸವ ವಾಹಿನಿಯಿಂದ ನಾವು ಹೋಗಿದ್ವಿ ಸರ್. ಆ ಟೈಮಲ್ಲಿ ಹಿರೇಕೆರೂರಿಗೆ ಮೊನ್ನೆ ಮೊನ್ನೆ ನಾವು ಹೋದಾಗ ಕಾರ್ಯಕರ್ತರು ತುಂಬ ನಿಮ್ಮನ್ನೇ ನೆನೆಸ್ಕೊಂಡಿದ್ರು ಸರ್. ನಿಜ ಹೇಳಬೇಕಂತಂತ ಕಾರ್ಯಕರ್ತರ ಹೇಳಿಕೆ ಹೆಂಗಾಗಿತ್ತು ಅಂದರೆ BC Patil ಅವರು ಭಾಗ್ಯಗಳಿಗೆ ಬಲಿಯಾದ್ರ ಅಂತಿತ್ತು ಸರ್.
ಹೌದು,
ಅದಕ್ಕೆ ನಿಮ್ಮ ಅಭಿಪ್ರಾಯ ಸರ್?
ಅಲ್ಲ, ಬಲಿ ಆಯಿದ್ವಲ್ಲ ನಾವಷ್ಟೇ ಅಲ್ಲ, ನಮ್ಮ ಪಕ್ಷನೇ ಬಲಿ ಆಯಿತು, ಇಡೀ ಕರ್ನಾಟಕ ಬಲಿ ಆಯಿತು, ಪಕ್ಷ ಅಲ್ಲ.
ಹಾಂ ಸರ್. ಹಾಂ ಸರ್.
ಇವತ್ತು ಕರ್ನಾಟಕ ಸಂಪೂರ್ಣವಾಗಿ ಅಭಿವೃದ್ಧಿ ಶೂನ್ಯ ಆಗಿದೆ, ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಶಿವನ ಮನೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಯಾವುದೇ ಒಂದು ಅಭಿವೃದ್ಧಿ ಇಲ್ಲ.
ಹಾಂ ಸರ್. ಹಾಂ ಸರ್.
10 ವರ್ಷ ನಾವು ಮತ್ತೆ ಹಿಂದೆ ಹೋದಂಗಾಯ್ತು ಈಗ ಕರ್ನಾಟಕದಲ್ಲಿ.
ಕೆಲಸ ಹಿಂದೆ. ಹಾಂ ಸರ್. ಹಾಂ ಸರ್.
ದುಡಿಯೋ ಕೈಗೆ ಕೆಲಸ ಕೊಡಬೇಕು ಹೊರತು ತಿನ್ನೋ ಕೈಗೆ ಅನ್ನ ಕೊಡಬಾರ್ದು. ದುಡಿಯೋ ಕೈಗೆ ಕೆಲಸ ಕೊಟ್ಟು ದುಡಿದು ಅವ್ನು ತಿನ್ನಬೇಕು. ಅದನ್ನೇ ಬಸವಣ್ಣವ್ರು ಹೇಳಿದ್ದು, ಕಾಯಕವೇ ಕೈಲಾಸ ಅಂತ.
ಹ್ಞೂ ಸರ್.
ಬಸವಣ್ಣವ್ರು ಹೇಳಿದ್ದು ಕಾಯಕವೇ ಕೈಲಾಸ.
ಕೈಲಾಸ ಅಂತ ಸರ್.
ಕಾಯಕ ಮಾಡಪ್ಪ, ನೀ ಆಮೇಲೆ ಮಾಡು ಅಂತ ಹೇಳಿದ್ರು. ಕಾಯಕನೇ ಇಲ್ಲದೇ ಬರೇ ತಿನ್ನೋ ದಾಸೋಹ ಮಾಡ್ಕೊಂಡು ಹೋದರೆ ಕುಂತು ತಿಂದರೆ ಕುಡುಕಿ ಹೊನ್ನು ಸಾಲದು ಅಂತ ಹೇಳ್ತಾರೆ.
ಮತ್ತು ಈಗ ನಿಮ್ಮ ಅಧಿಕಾರಿ ಅಂದರೆ ಒಂದು ಟೈಮಲ್ಲಿ ದಕ್ಷ ಅಧಿಕಾರಿಯಾಗಿದ್ರಿ ಸರ್ ನೀವು. ದಾವಣಗೆರೆ, ಬಳ್ಳಾರಿಯಲ್ಲಿ ಕೆಲಸ ಮಾಡಬೇಕಾದಾಗ ನಿಮ್ಗೆ ಯಾವ ರೀತಿ ವಾತಾವರಣ ಇತ್ತು ಸರ್ ನಿಮಗೆ? ನಿಮ್ಮದು ಹಳೆಯ ನೆನಪು.
ವಾತಾವರಣ ಹಳೆ ನೆನಪುಗಳು, ಅವಾಗಿನ ಪೊಲೀಸ್ ಬೇರೆ, ಈಗಿನ ಪೊಲೀಸ್ ಬೇರೆ. ನಾವು ಅವಾಗ ಸರ್ವಿಸ್ ಮೋಟೋ ಇತ್ತು ನಮಗೆ, ಸೇವೆ ಮಾಡಬೇಕು, ಹೆಸರು ಮಾಡಬೇಕು, ಜನರಿಗೆ ಅನುಕೂಲ ಮಾಡಬೇಕು.
ಹ್ಞೂ ಸರ್. ಹಾಂ ಸರ್. ಹ್ಞೂ ಸರ್.
ಇವಾಗ ಸಂಪೂರ್ಣ ಬದಲಾಗಿದೆ, ಎಲ್ಲ ಮನಿ ಮೈಂಡೆಡ್.
ಹೌದು ಸರ್.
ದುಡ್ಡುಗೆ ಏನು ಬೇಕಾದ್ರೂ ಮಾಡುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳು ಹಾಗಾಗಿದ್ದಾರೆ, ಪೊಲೀಸ್ ಸ್ಟೇಷನ್ಗಳು ಆ ಥರ ಆಗಿದ್ದಾವೆ.
ರಾಜಕೀಯ ಜೀವನಕ್ಕೆ ಬರೋದಾದರೆ ಈಗ ಮುಂದಿನ ನಡೆ ಯಾವ ಥರ ಇರುತ್ತೆ ಸರ್ ನಿಮ್ಮದು?
ಮುಂದಿನ ನಡೆ ಏನಿಲ್ಲ, ಈಗ ನಮಗೆ ಜನ ರೆಸ್ಟ್ ಕೊಟ್ಟಿದ್ದಾರೆ. ಒಂದು ವರ್ಷ 1.25 ವರ್ಷ ಆಯಿತು.
ಹ್ಞೂ ಸರ್.
ಇನ್ನೊಂದು 4 ವರ್ಷದ ಜನರ ಸೇವೆ, ಅಧಿಕಾರನೇ ಇರಬೇಕು ಅಂತ ಏನಿಲ್ಲ, ಜನರ ಸೇವೆ ಮಾಡಲಿಕ್ಕೆ ನಾನು ಮಾಡಿದಂಥ ಕೆಲಸಗಳನ್ನ ಸಂಪೂರ್ಣ ಆಗೋ ರೀತಿಯಲ್ಲಿ ನೋಡ್ಕೊಳ್ತೀವಿ.
ಹಾಂ. ಹ್ಞೂ ಸರ್. ಹ್ಞೂ ಹ್ಞೂ.
ಇನ್ನು ಹೋರಾಟ ಮಾಡಿ ಆ ಕೆರೆಗಳನ್ನ ತುಂಬಿಸೋಂಥ ಕೆಲಸ ಮಾಡ್ತೀವಿ, ಅದಕ್ಕೆ ಹಳ್ಳಿಗಳಿಗೆ ನೀರು ಕೊಡಿಸುವಂಥ ಕೆಲಸ ಮಾಡ್ತೀವಿ, ಜನರ ಜೊತೆಗಿದ್ದು ಜನರಿಗೆ ರಕ್ಷಣೆ ಕೊಡುವಂಥ ಕೆಲಸ ಮಾಡ್ತೀವಿ.
ಹಾಂ ಸರ್. ಓಕೆ ಸರ್, ಒಳ್ಳೆಯ ಅಭಿಪ್ರಾಯ ಸರ್ ನಿಮ್ಮದು. ಇವಾಗ ಇನ್ನೊಂದೇನು, ಬಸವರಾಜ್ ಪಾಟೀಲ್ ಸೇಡಂ ಅವರು ಭಾರತದ ವಿಕಾಸ ಸಂಗಮ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್. ಗುಲ್ಬರ್ಗಾ ಸೇಡಂ ಮಧ್ಯಭಾಗದಲ್ಲಿ ಒಂದು 240 ಎಕರೆದಲ್ಲಿ ಕಾರ್ಯಕ್ರಮ ಸರ್. ಆ ಕಾರ್ಯಕ್ರಮದ ರೂಪುರೇಷೆಗಳು, ಕೃಷಿಗೆ ಒಂದು 11 ಎಕರೆ ಇಟ್ಟಿದ್ದಾರೆ, ಬೇರೆ ಬೇರೆ ಇವಾಗ ಉದ್ಯೋಗಕ್ಕೆ ಕನ್ನಡದವರು ಬೇರೆ ಸ್ವದೇಶಿ ಉದ್ಯೋಗಕ್ಕೆ ಈ ಥರದಲ್ಲಿ ಇದೆ ಸರ್. ಅದ್ರ ಬಗ್ಗೆ ಅದ್ರದ್ದು ರೂಪರೇಷೆಗಳು ನಾನು ನಿಮಗೆ ಕೊಡ್ತೀನಿ ಸರ್. ಅದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ಸರ್?
ತುಂಬ ಒಳ್ಳೆಯ ಚಿಂತನೆ ಬಸವರಾಜ್ ಪಾಟೀಲ್ ಸೇಡಂ ಅವ್ರದ್ದು. ಅವರು ಯಾವಾಗಲೂ ಕ್ರಿಯಾಶೀಲರಾಗಿರ್ತಾರೆ, ಹೊಸ ಹೊಸ ವಿಚಾರಗಳನ್ನು ಚಿಂತನೆ ಮಾಡ್ತಿರ್ತಾರೆ.
ಹಾಂ ಸರ್.
ಹಿಂದೆ ರಾಜ್ಯ BJP ಅಧ್ಯಕ್ಷರಾಗಿದ್ದಂಥವರು, ಆ ಭಾಗದಲ್ಲಿ BJPಯನ್ನು ಕಟ್ಟಿ ಬೆಳೆಸಿದಂಥವ್ರು.
ಹೌದು ಸರ್. ಹೌದು ಸರ್.
ಅವರ ವಿಚಾರ ಭಾಳ ಒಳ್ಳೆಯದು. ಇವತ್ತು ಕೃಷಿ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿಗೆ ಭಾರತ ವಿಕಾಸ್ ಅಂತ ಹೇಳಿದರೆ ಭಾರತೀಯ ಸಂಸ್ಕೃತಿ ವಿಕಾಸ, ಭಾಳ ಒಳ್ಳೆಯ ವಿಚಾರಗಳು.
ಹೌದು ಸರ್.
ಇದನ್ನು ಅವರು ಈ ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ನಾವೇನಾದರೂ ಒಂದು ಬಿಟ್ಟು ಹೋಗಬೇಕು ಅಂತ ಹೇಳ್ತಾರೆ. ಹಾಗೆ ಅವ್ರ ಹೆಜ್ಜೆ ಗುರುತುಗಳನ್ನು ಬಿಡಲಿಕ್ಕೆ ಇದೊಂದು ದೊಡ್ಡ ಸಾಹಸ. ಇದು ಭಾಳ ಅತ್ಯುತ್ತಮವಾದಂಥ ಕಾರ್ಯಕ್ರಮ.
ಹಾಂ ಸರ್.
ಅವರು ಮಾಡಲಿ, ಅದು ಅವರಿಗೆ ಯಶಸ್ಸು ಸಿಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ಹ್ಞೂ, ಆ ಕಾರ್ಯಕ್ರಮಕ್ಕೆ ನಿಮ್ಮ ಹಾರೈಕೆ ಯಾವ ಥರ ಇರುತ್ತೆ ಸರ್?
ಅಲ್ಲಿ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಅದರಿಂದ ಜನರಿಗೆ ಅನುಕೂಲ ಆಗಬೇಕು.
ಹಾಂ ಸರ್.
ಜನರು ಹೌದಪ್ಪ ಈ ಕಾರ್ಯಕ್ರಮ ಬಸವರಾಜ್ ಪಾಟೀಲ್ ಸೇಡಂ ಅವ್ರು ಮಾಡಿದರು, ಈ ಥರ ಕಾರ್ಯಕ್ರಮ ಇನ್ನೊಬ್ಬರು ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಈ ಥರ ಕಾರ್ಯಕ್ರಮಗಳು ಬೇಕು ಅಂಥೇಳಿ ಇನ್ನೂ ಬೇಕು ಅನ್ನೋ ಮಟ್ಟದಲ್ಲಿ ಜನ ಅದನ್ನು ಸ್ವೀಕಾರ ಮಾಡೋ ರೀತಿಯಲ್ಲಿ ಇರಲಿ ಅಂತೇಳಿ ನಾನು ಹಾರೈಸ್ತೇನೆ.
ಹಾಂ ಸರ್, ಒಂದು ಅಂದಾಜಿನ ಪ್ರಕಾರ 25ರಿಂದ 30 ಲಕ್ಷ ಜನ ಸೇರಬೇಕು ಅನ್ನೋದು ಅವರ ಅಭಿಪ್ರಾಯ ಇದೆ ಸರ್. ರಾಜ್ಯದಿಂದ, ಭಾರತ ದೇಶದಿಂದ ಗಣ್ಯಾತಿ ಗಣ್ಯರ ಆಗಮನ ಆಗುತ್ತೆ ಸರ್.
ಆಗಲಿ, ಸಂತೋಷ, ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಇದ್ದೀನಿ.
ಬಸವ ವಾಹಿನಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈಗ ಕೊನೆ?
ಬಸವವಾಹಿನಿ ಎಲ್ಲ ರೀತಿಯಲ್ಲಿ ನನಗೆ ಅನಿಸ್ತಾ ಇದೆ, ನಾವು ಕೇವಲ ಕನ್ನಡದಲ್ಲಿ ಮಾಡ್ಕೊಂಡು ಹೋದರೆ ಆಗಲ್ಲ.
ಹ್ಞೂ. ಹಾಂ ಸರ್.
ಕರ್ನಾಟಕದಲ್ಲಿ ಇದು ಒಂಥರ ಕಾಸ್ಮೋಪಾಲಿಟನ್ ಕರ್ನಾಟಕ.
ಹಾಂ ಸರ್. ಹಾಂ ಸರ್.
ಎಲ್ಲ ಉತ್ತರ ಭಾರತದವರು, ದಕ್ಷಿಣ ಭಾರತದವರು ಎಲ್ಲ ಕರ್ನಾಟಕಕ್ಕೆ ಬಂದಿದ್ದಾರೆ.
ಹ್ಞೂ. ಹೌದು ಸರ್.
ಬರೀ ನಾವು ಕನ್ನಡ ಮಾತಾಡಿದಾಗ ಓನ್ಲಿ ಕನ್ನಡ ಆಡಿಯನ್ಸ್ ಅಷ್ಟೇ ಫಿಕ್ಸ್ ಆಗ್ತಾರೆ.
ಹೌದು ಸರ್.
ಈ ಬಸವ ತತ್ವಗಳನ್ನು ಹಿಂದಿಗೆ ಮತ್ತು ಬೇರೆ ಬೇರೆ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಆ ಲ್ಯಾಂಗ್ವೇಜ್ಗಳಲ್ಲಿ ಮಾಡಿದರೆ, ಹಿಂದಿ ಲ್ಯಾಂಗ್ವೇಜಲ್ಲಿ, ತಮಿಳು, ತೆಲುಗಲ್ಲಿ ಮಾಡಿದರೆ ಇನ್ನೂ ಹೆಚ್ಚು ಜನ ಇದನ್ನು ಸ್ವೀಕಾರ ಮಾಡ್ತಾರೆ.
ಹಾಂ ಸರ್. ಬಸವ ತತ್ವ ವಿಚಾರ.
ಇನ್ನೂ ಬಸವ ವಾಹಿನಿಗೆ ಇನ್ನೂ ಶಕ್ತಿ ಬರ್ತದೆ. ಆ ರೀತಿ ಆಗುವಂಥ ಕಾರ್ಯಕ್ರಮಗಳಾಗಲಿ ಅಂತೇಳಿ ನಾನು ಬಯಸ್ತೇನೆ.
ಓಕೆ ಸರ್, ಒಳ್ಳೆಯ ಅಭಿಪ್ರಾಯ ಸರ್. ಬಸವ ತತ್ವ ನೀವು ಬೇರೆ ಬೇರೆ ಭಾಷೆಗಳಲ್ಲೆಲ್ಲ ಬರಲಿ ಅನ್ನೋದು ನಿಮ್ಮ ಅನಿಸಿಕೆ ಆಗಿರುತ್ತೆ.
ಅಂದರೆ ಅವು ದೊಡ್ಡ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ, ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ.
ಹೌದು ಸರ್.
ನಾವೇನಾಗಿದ್ದೇವೆ ಈಗ ಇಷ್ಟಕ್ಕೆ ಕೂತ್ಕೊಂಡ್ಬಿಟ್ಟಿದ್ದೇವೆ.
ಹೌದು ಸರ್.
ಅದ್ರಾಗೆ ಕರ್ನಾಟಕದವರು ಈಗ ಸಿನಿಮಾನೇ ತಗೊಳ್ಳಿ, ನಾವು ಸಿನಿಮಾ ಮಾಡಿದ್ರೆ ಕನ್ನಡ ಸಿನಿಮಾ ನೋಡೋದಿಲ್ಲ.
ಹಾಂ ಸರ್.
ಅದೇ ನಮ್ಮ ಕನ್ನಡಿಗರು ಹೋಗಿ ತಮಿಳ್ ನೋಡ್ತಾರೆ, ತೆಲುಗು ನೋಡ್ತಾರೆ, ಹಿಂದಿ ನೋಡ್ತಾರೆ. ಹಾಗಾಗಿ ಅವ್ರಿಗೆ ಬೇರೆ ಭಾಷೆ ಮೇಲೆ ವ್ಯಾಮೋಹ ಭಾಳ ಇದೆ.
ಹ್ಞೂ.
ಮತ್ತು ಅದನ್ನು ನಾವು ಆ ಭಾಷೆಗಳಲ್ಲಿ ಕೊಟ್ಟಾಗ ಅದರ ಆ ಭಾಷಿಗರಿದ್ದಾರಲ್ಲ, ಯಾರು ಹಿಂದಿಯವರು ಇರ್ಬೋದು, ತಮಿಳು, ತೆಲುಗು, ಅವ್ರಿಗೂ ಕೂಡ ಬಸವ ತತ್ವ ಏನು ಅಂತ ಗೊತ್ತಾಗ್ತದೆ.
ಹಾಂ ಸರ್.
ಏಕೆಂದರೆ ಬಸವಣ್ಣವರಿಗೆ ವಿಶ್ವಗುರು ಅಂತ ಹೇಳ್ತಾರೆ, ವಿಶ್ವಮಾನವ, ವಿಶ್ವಗುರು ಬಸವಣ್ಣ ಅಂತ.
ಹಾಂ ಸರ್. ಹಾಂ.
ಬಸವಣ್ಣವ್ರ ತತ್ವಗಳು ಯಾವುದೇ ಒಂದು ಜನಾಂಗಕ್ಕೆ, ಜಾತಿಗೆ, ಒಂದು ಪ್ರಾಂತ್ಯಕ್ಕೆ ಸೀಮಿತ ಅಲ್ಲ.
ಸೀಮಿತ ಅಲ್ಲ ಸರ್.
ಇದು ವಿಶ್ವಕ್ಕೆ ಒಂದು ಪಾಠವನ್ನು ಹೇಳುವಂಥ ತತ್ವ ವಿಶ್ವ ಬಸವಣ್ಣ.
ವಿಶ್ವಗುರು ಬಸವಣ್ಣ ಅಂತ ಸರ್. ಹೌದು.
ಹಾಗಾಗಿ ಅದನ್ನು ಎಲ್ಲ ಕಡೆ ಆಗಬೇಕು ಅಂದರೆ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಆಗಬೇಕು, ಹಿಂದಿಗೆ ಆಗಬೇಕು, ಬೇರೆ ಬೇರೆ ಲ್ಯಾಂಗ್ವೇಜ್ಗಳಿಗೆ ಆಗಿ ಅದರ ಮೂಲಕ ಹೋದರೆ ಇನ್ನೂ ಹೆಚ್ಚು ಪ್ರಸಿದ್ಧ ಆಗ್ತದೆ ಅಂತ ನನ್ನ ಭಾವನೆ.
ವಿಶ್ವಗುರು ಬಸವಣ್ಣ ಅವನು ಕರ್ನಾಟಕದ ಮಾರ್ಟಿನ್ ಲೂಥರ್ ನಮ್ಮ ಇದರಲ್ಲೇ ಹುಟ್ಟಿರೋದು ನಮ್ಮ ಪುಣ್ಯ ಸರ್. ಬಸವಣ್ಣವ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಸರ್ ಬಸವಣ್ಣಂದು?
ನಾನು ಬಸವಣ್ಣವರ ಕಾಯಕ ಭಾಳ ಮೆಚ್ತೀನಿ.
ಹಾಂ ಸರ್. ಹೌದು ಸರ್.
ಇವನ್ ನನ್ನ DPಯಲ್ಲಿ ಕೂಡ ನಾನು ಕಾಯಕವೇ ಕೈಲಾಸ ಅಂತ ಹಾಕೊಂಡಿರ್ತೇನೆ.
ಹೌದು ಸರ್, ಮನೆಯಲ್ಲೆಲ್ಲ ಬಸವಣ್ಣನ ಫೋಟೋಗಳು ನೋಡಿ.
ಯಾಕೆಂದರೆ ನಾನು ಹೆಚ್ಚು ದೇವಸ್ಥಾನಗಳಿಗೆ ಹೋಗೋದಾಗಲಿ, ಬೆಳಗ್ಗೆ ದೇವ್ರ ಮುಂದೆ ಇರೋದು, ಪೂಜೆ ಮಾಡೋದು ಅದನ್ನೇ ಮಾಡ್ಕೊಂಡಿರಲ್ಲ.
ಹೌದು.
ಮನಃಶಾಂತಿಗೆ 1 ನಿಮಿಷ 2 ನಿಮಿಷ ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀನಿ ದೇವ್ರ ಮುಂದೆ.
ಹ್ಞೂ.
ಬಿಟ್ಟರೆ ನನ್ನ ಕೆಲಸದಲ್ಲಿ ನಾನು ದೇವ್ರು ಕಾಣ್ತೀನಿ. That's what ಕಾಯಕವೇ ಕೈಲಾಸ.
ಹ್ಞೂ.
Work is worship. I strongly believe. ಎಂತೆಂಥ ಮಾತುಗಳಿದ್ದಾವೆ. ಕಳ್ಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ ಹೇಳ್ತಾರೆ. ನುಡಿದಂತೆ ನಡೆ ಅಲ್ವಾ, ಎಂಥ ಮಾತುಗಳು ಇವತ್ತು.
ಹೌದು ಸರ್.
ನುಡಿದಂತೆ ನಡೆಯುವಂಥವ್ರು ಭಾಳ ಕಡಿಮೆ ಆಗಿದ್ದಾರೆ. ಯಾರು ಈ ಭಾಳಷ್ಟು ಜನ ದೊಡ್ಡ ದೊಡ್ಡ ಮಂದಿ ಬಸವಣ್ಣವ್ರ ತತ್ವ ಹೇಳ್ತಾರೆ, ಅದು ತದ್ವಿರುದ್ಧವಾಗಿ ಅವ್ರ ಜೀವನನ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹೌದು ಸರ್.
ಅದಕ್ಕೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಎಲ್ಲರಿಗೂ ಸಮಪಂಕ್ತಿ ಭೋಜನ, ಯಾವ ಜಾತ್ಯತೀತವಾಗಿ ಎಲ್ಲ ಜಾತಿಯವ್ರನ್ನ
ಕರೆಕ್ಟ್.
ಇಲ್ಲದ ಧರ್ಮ ಯಾವುದು?
ಕರ್ಕೊಂಬಂದು ಅನುಭವ ಮಂಟಪದಲ್ಲಿ ಕರ್ಕೊಂಬಂದು ಒಟ್ಟಿಗೆ ಕೂತು ಊಟ ಮಾಡಿದಂಥ ಕೀರ್ತಿ ಬಸವಣ್ಣವರು 12ನೇ ಶತಮಾನದಲ್ಲಿ.
ಹೌದು ಸರ್.
12ನೇ ಶತಮಾನ ಇದ್ದರೂ ಕೂಡ ಈಗ 2024 ಬಂದರೂ ಕೂಡ ಇನ್ನೂ ಅವರು ಅಜರಾಮರ ಇದ್ದಾರೆ. ಸೂರ್ಯಚಂದ್ರ ಇರೋವರೆಗೂ ಬಸವಣ್ಣನವರ ಖ್ಯಾತಿ ಇರುತ್ತೆ.
ಅಜರಾಮರು.
ಇದು ಇನ್ನೂ ಹೆಚ್ಚು ಹೆಚ್ಚು ಪ್ರಸಾರ ಆದರೆ ಇದ್ರ ಬಗ್ಗೆ ಭಾಳಷ್ಟು ಜನ ಇನ್ನೂ ಬಸವ ತತ್ವ ಕಡೆಗೆ ಬರ್ತಾರೆ. ಈ ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಡಂಬಾಚಾರ ಮಾಡೋದು,
ಹ್ಞೂ ಸರ್.
ಅದು ಅಡ್ಡ ಬಿದ್ದೆ ಉದ್ದ ಬಿದ್ದೆ, ಅದಕ್ಕೆ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಅವನ್ನ ಕಳಸವಯ್ಯ.
ಮಾಡುವರು ಕಾಲು.
ಇದನ್ನು ತಿಳ್ಕೊಂಡ್ಬಿಟ್ಟು ಕಾಯಕವೇ ಕೈಲಾಸ ಅಂದ್ಬಿಟ್ರೆ ಜೀವನ ಸಾರ್ಥಕ.
<laughs> ಒಂದು ಒಳ್ಳೆ ಮಾತು ಹೇಳಿದ್ರಿ ಸರ್. ಸರ್, ಈಗ ಸಿನಿಮಾ ರಂಗಕ್ಕೆ ಹೋಗೋದಾದರೆ ಈ ಕನ್ನಡ ಚಲನಚಿತ್ರದಲ್ಲಿ ಹಲವಾರು ಸಿನಿಮಾಗಳು ಬರ್ತಾ ಇದೆ ಸರ್. ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋದು ಕಾನ್ಸೆಪ್ಟ್ ಕನ್ನಡದಲ್ಲಿ ಕಾಮನ್ ಆಗಿದೆ. ಬಟ್ ಇನ್ನೊಂದು ಏನಂತಾರೆ, ಹೆಚ್ಚು ಹೆಚ್ಚು ಸಿನಿಮಾಗಳು ಕನ್ನಡದಲ್ಲಿ ಸಣ್ಣ ಮಟ್ಟದ ಸಿನಿಮಾಗಳು ಬರ್ತಾ ಇಲ್ಲ, ದೊಡ್ಡ ಮಟ್ಟದಲ್ಲೇ ಸಿನಿಮಾಗಳು ಜನಗಳು ನೋಡೋಕೆ ಇಷ್ಟಪಡ್ತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ sir?
Pan India is only fashion.
ಹೌದು ಸರ್.
ಮೊದಲು ಮನೆ ಗೆದ್ದು ಮಾರು ಗೆಲ್ಲು ಅಂತ ಗಾದೆ ಇದೆ.
ಹಾಂ ಸರ್.
ಫಸ್ಟ್ ಮನೆ ಗೆಲ್ಲಬೇಕು, ಕರ್ನಾಟಕ ಗೆಲ್ಲಬೇಕು, ಆಮೇಲೆ ದೇಶ ಗೆಲ್ಲೋದು.
ಹಾಂ ಸರ್.
ಇದು ಕತೆ ಚೆನ್ನಾಗಿದ್ದರೆ, ಕಾಂಟೆಂಟ್ಸ್ ಚೆನ್ನಾಗಿದ್ದರೆ, language is no bar.
ಹಾಂ ಹಾಂ sir. Okay sir, okay.
ಇದೇ ಕನ್ನಡದಲ್ಲಿ ತಿಥಿ ಅಂತ ಒಂದು ಸಿನಿಮಾ ಬಂತು.
ಬಂತು ಸರ್. ಹೌದು.
ಭಾಳ ಚಿಕ್ಕ ಬಜೆಟ್, ಒಂದು ಯಾವುದು ಮೊಬೈಲ್ ಇಟ್ಕೊಂಡು ಸಿನಿಮಾ ಶೂಟ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಅದು ಯಾರು ಕಲಾವಿದರಲ್ಲ, ಅವರು ಯಾವುದೋ ಹಳ್ಳಿಯಲ್ಲಿರೋಂಥ ಅಜ್ಜ ಅವರಿಬ್ಬರು ಒಂದಿಬ್ಬರನ್ನ ಇಟ್ಕೊಂಡು ಇದು ಮಾಡಿದ್ರು.
ಹಾಂ ಸರ್.
ಮೊಟ್ಟೆ ಅಂತೇಳಿ ಒಂದು ಸಿನಿಮಾ ಬಂತು, ಅದು ಹಿಟ್ಟಾಯಿತು. ಈಗ ಮೊನ್ನೆ ಮಲಯಾಳಮಲ್ಲಿ ಮಂಜು ಬಲೆ ಬಾಯ್ಸ್ ಆ ಸಿನಿಮಾ 400 ಕೋಟಿ ರೂಪಾಯಿ ಮಾಡಿದಂತೆ, ಭಾಳ ಕಡಿಮೆ ಬಜೆಟಲ್ಲಿ.
ಹಾಂ ಸರ್. ಹಾಂ ಸರ್.
ಸೊ ಈಗ ಅವ್ರೇನು ಪ್ಯಾನ್ ಇಂಡಿಯಾ ಅಂತ ಮಾಡಿರಲಿಲ್ಲ. ಫಸ್ಟ್ ಸಿನಿಮಾ ಹಿಟ್ಟಾಯಿತು ಅಂದರೆ, ಈಗ ಮನುಷ್ಯರ ಸ್ವಭಾವ ಒಂದೇ, ನಾವು ಇಂಡಿಯನ್ಸ್ ಏನಿದ್ದೀವಿ ನಮ್ಮೆಲ್ಲ ನೇಚರ್ ಒಂದೇ ಇರ್ತದೆ.
ಹ್ಞೂ. ಹಾಂ ಸರ್.
ಅದೇ ಲ್ಯಾಂಗ್ವೇಜ್ ಬೇರೆ ಬೇರೆ, ಆ್ಯಕ್ಸೆಂಟ್ ಬೇರೆ ಬೇರೆ ಇರ್ತವೆ. ನಾವೆಲ್ಲ ಯೋಚನೆ ಮಾಡೋ ರೀತಿ ಒಂದೇ ಇರ್ತದೆ.
ಹಾಂ ಸರ್.
ನಾವೆಲ್ಲ ರಾಮಾಯಣ ಮಹಾಭಾರತದ ಮಧ್ಯೆ ಬೆಳೆದಂಥವ್ರು. ಮಹಾಭಾರತ ಇಡೀ ವಿಶ್ವಕ್ಕೆ ಒಂದು, ರಾಮಾಯಣ ಒಂದೇ. ರಾಮ ಅಯೋಧ್ಯೆಯಲ್ಲೂ ಇದ್ದಾನೆ, ನಮ್ಮನೆಯಲ್ಲೂ ಇದ್ದಾನೆ, ಕೇರಳದಲ್ಲೂ ಇದ್ದಾನೆ, ಶ್ರೀಲಂಕಾದಲ್ಲೂ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ. ಎಲ್ಲ ನೇಚರ್. ಹಾಗಾಗಿ ನಾವು ಆ ಲ್ಯಾಂಗ್ವೇಜ್ ಸಿನಿಮಾ ಗೆಲ್ತು ಅಂದರೆ ಅದನ್ನು ಬೇರೆ ಬೇರೆ ಲ್ಯಾಂಗ್ವೇಜ್ಗೆ ಡಬ್ ಮಾಡ್ಬೋದು.
ಹಾಂ ಸರ್.
ಸೊ ಹಾಗಾಗಿ ಪ್ಯಾನ್ ಇಂಡಿಯಾನೇ ಮಾಡ್ತೀನಿ, ದೊಡ್ಡ ಸಿನಿಮಾನೇ ಮಾಡ್ತೀನಿ. ದೊಡ್ಡ ಸಿನಿಮಾ ಮಾಡಿದವ್ರು ಏನಾಗಿದ್ದಾರೆ? ದೊಡ್ಡ ಸಿನಿಮಾ ಮಾಡಿದವ್ರು ಮನೆ ಮಾರ್ಕೊಂಡು ಹೋಗಿದ್ದಾರೆ, ಮನೆ ಆಸ್ತಿ ಎಲ್ಲ ಮಾರ್ಕೊಂಡು ಹೋಗಿದ್ದಾರೆ. ಸಣ್ಣ ಸಿನಿಮಾ ಮಾಡಿದವರು ಉಳ್ದಾರೆ. ಸೊ it is ಕತೆಗೆ ನಮ್ಮ ಕಾನ್ಸಂಟ್ರೇಷನ್ ಇಲ್ಲ, ನಮ್ಮ ಇಂಡಸ್ಟ್ರಿಯಲ್ಲಿ ಪ್ರೊಫೆಷ್ನಲಿಸಮ್ ಇಲ್ಲ.
ಹೌದು.
ಈಗ ನಾನು ಒಂದು ವರ್ಷದಿಂದ ಕತೆ ಕೇಳ್ತಾ ಇದ್ದೀನಿ, ನನಗೆ ಯಾವುದು ಸೆಟ್ ಆಗ್ತಾಯಿಲ್ಲ.
ಈಗಿಂದ 2-3 ಕತೆ ಮೊನ್ನೆ ಒಂದು ಸ್ವಲ್ಪ ಒಂದು ಲೆವೆಲಿಗೆ ಬಂದಿದ್ದಾವೆ. ಇವತ್ತು ಮತ್ತೆ ಮಧ್ಯಾಹ್ನ ಕೂರ್ತಾ ಇದ್ದೀವಿ, ಮಧ್ಯಾಹ್ನ ಕೂತ್ಕೊಂಡು ಕತೆ ಕೇಳಲಿಕ್ಕೆ.
ಹಾಂ ಸರ್.
ಸೊ ಹಾಗಾಗಿ ಸಿನಿಮಾ ಕಥೆಯಲ್ಲಿ ಕಾಂಟೆಂಟ್ಸ್ ಬೇಕು, ಒಂದು ಹೊಸ ಥರ ಬೇಕು. ಜನ ಇವಾಗ ಸಿನಿಮಾದಿಂದ ನಿರೀಕ್ಷೆ ಮಾಡೋದು ಡಿಫ್ರೆಂಟ್.
ಹಾಂ ಸರ್.
ಆಮೇಲೆ ಈಗ ನಾವು ಸಿನಿಮಾ ಮಾಡ್ತಿರೋದಕ್ಕೂ ಈಗಿನ ಜನ್ರೇಷನ್ಗೂ ಭಾಳ ವ್ಯತ್ಯಾಸ ಇದೆ.
ಹಾಂ ಸರ್.
ನನ್ನ ಥಿಂಕಿಂಗ್ ಬೇರೆ, ನನ್ನ ಮಗಳ ಥಿಂಕಿಂಗ್ ಬೇರೆ.
ಹ್ಞೂ ಸರ್.
ಸೊ ಅವ್ರ ಲೆವೆಲ್ಗೆ ನಾವು ಸಿನಿಮಾ ಮಾಡಬೇಕಾಗತ್ತೆ. ಬಟ್ ಕಳೆದ ವರ್ಷ ನಾವೊಂದು ಕೌಶಲ್ಯ ಸುಪ್ರಜಾರಾಮ ಮಾಡಿದ್ವಿ. ಅದು ಕ್ಲಾಸ್ ಪಿಕ್ಚರ್ ಆಯಿತು, ಫ್ಯಾಮಿಲಿ ಆಯಿತು, ಹಿಟ್ಟಾಯಿತು, ಅಫ್ಕೋರ್ಸ್ ಹಿಟ್ಟಾಯಿತು.
ಹಾಂ
ಆದರೆ ಅದು ಮಾಸ್ ಪಿಕ್ಚರ್ ಆಗಲಿಲ್ಲ.
ಗೊತ್ತಾಯ್ತು.
ಈಗ ನಾವೊಂದು ಸಿನಿಮಾ ಮಾಡ್ಬೇಕಾದ್ರೆ ಕ್ಲಾಸ್ ಆ್ಯಂಡ್ ಮಾಸ್ ಎರಡನ್ನೂ ಇಟ್ಕೊಂಡು ಮಾಡಬೇಕು ಅಂತ ಕತೆಗಳಿಗೆ ಹುಡುಕ್ತಾ ಇದ್ವಿ, ಅಂಥ ನಿರ್ದೇಶಕರಿಗೆ ಹುಡುಕ್ತಾ ಇದ್ವಿ, ಹೊಸತರವನ್ನು ತರುವಂಥವ್ರಿಗೆ ಹುಡುಕ್ತಾ ಇದ್ವಿ.
ಹಾಂ
ಈಗ ಸುಮ್ಮನೆ ಬರ್ತಾರೆ, ಕತೆ ಹೇಳ್ತಾರೆ, ಅದು ಕೇಳ್ತೀವಿ, ಸುಮ್ಮನೆ ಆಯ್ತಪ್ಪ ನೋಡೋಣ ಅಂತ ಹೇಳಿ ಕಳಿಸ್ಕೊಡೋದಾಗ್ತದೆ.
ಹಾಂ ಸರ್.
ಬಟ್ ಏನಾದ್ರು ಒಂದು ಹೊಸದು ಬೇಕಾಗುತ್ತೆ. ಹೊಸತನ ಇದ್ದಾಗ ಜನ ಒಪ್ತಾರೆ.
ಓಕೆ ಸರ್. ಅಂದರೆ ನಿಮ್ಮ ನಿರ್ಮಾಣದಲ್ಲಿ ಹೊಸಬರಿಗೆ ಅಂದರೆ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಬಂದರೆ ನೀವು ಅವಕಾಶ ಕೊಡ್ತೀರಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಖಂಡಿತ, ಖಂಡಿತವಾಗಿ, ಖಂಡಿತ
Okay sir. Okay. ಒಬ್ಬ ನಿರ್ಮಾಪಕರಾಗಿ ಯಾವ ಥರ ಕತೆ ಹುಡುಕ್ತಾ ಇದ್ದೀರಾ ಸರ್ ನೀವು?
ಸಕ್ಸಸ್ ಆಗೋ ರೀತಿ ಇದೆ.
ಸಕ್ಸಸ್ ಆಗೋ ರೀತಿ ಗೆಲ್ಲಂಥ ಸಿನಿಮಾ ನೋಡ್ತಾ ಇದ್ದೀರಾ?
ಎಲ್ಲ ಕತೆ ಬೇಕು, ಜನರು ಮುಟ್ಟುವಂಥ ಕತೆ ಆಗಬೇಕು.
ಗೆಲ್ಲ ಕತೆ. ಹಾಂ ಸರ್.
ಆವಾಗ ಆ ಥರದ ಕತೆ ಹುಡುಕ್ತಾ ಇದ್ದೀವಿ. ಏನಾಗಿದೆ ಅಂದರೆ ಕಾಂಪಿಟೇಷನ್ ಭಾಳ ಇದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ.
ಹೌದು ಸರ್. ಹ್ಞೂ.
ಜನಗಳನ್ನು ಮನೆ ಬಿಟ್ಟು ಥಿಯೇಟ್ರಿಗೆ ಕರ್ಕೊಂಬರುವಂಥ ಬದಲಾವಣೆ ಆಗಬೇಕು, ಅಂಥ ಒಂದು ಹೊಸತನ ಬರಬೇಕು.
ಹೌದು ಸರ್. ಹೌದು ಸರ್.
ಈಗ ನೀವು ಮನೆಯಲ್ಲೇ ಕೂತ್ಕೊಂಡು ಒಂದು TV channel ಇಟ್ಕೊಂಡು ಕೂತ್ಕೊಂಡ್ರೆ ಒಂದು 100 ಸಿನಿಮಾಗಳು ನೋಡ್ಬೋದು ಒಂದು TV on ಮಾಡಿದ್ರೆ.
ಹ್ಞೂ ಸರ್.
ಇದೆಲ್ಲವನ್ನು ಹೊಡೆದಾಕಿ ಹೋಗ್ಬೇಕಲ್ಲ ಥಿಯೇಟ್ರಿಗೆ, ಆ ಥರದ ಕತೆಗಳು ಬೇಕು. ಆಮೇಲೆ ಥಿಯೇಟ್ರಿಗೆ ಹೋಗೋ ಇದು ಕೂಡ ಕಡಿಮೆ ಆಗ್ತಾಯಿದೆ ಜನಕ್ಕೆ.
ಹೌದು
ಏಕೆಂದರೆ ಎವ್ರಿಥಿಂಗ್ is available. ನಿಮ್ಮ ಮೊಬೈಲ್ ಫೋನ್ ನೀವು ಯಾರು ಬೇಕಾದ್ರೆ ನೋಡಿ, ಎಲ್ಲರೂ ಹಿಂಗೆ ಕೂತಿರ್ತಾರೆ, ಎಲ್ಲರೂ ಹಿಂಗೆ ಕೂತಿರ್ತಾರೆ.
ಹೌದು ಸರ್. ಹೌದು
ಅದು ಏನು ಸಿನಿಮಾ ನೋಡ್ತಾನೋ, TV ನೋಡ್ತಾನೆ, ಸೀರಿಯಲ್ ನೋಡ್ತಾನೆ, ಏನು ನೋಡ್ತಾನೆ ಗೊತ್ತಿರಲ್ಲ. ಸೊ ಹಾಗಾಗಿ ಅವ್ರು that means they are engaged. ಮೊದಲೇನಾಗ್ತಿತ್ತು, ಈ ಕಲೆ, ಸಿನಿಮಾ, ಮನೋರಂಜನೆ ಕೇವಲ ಥಿಯೇಟ್ರಿಗೆ ಹೋಗ್ಬೇಕಾಗಿತ್ತು. ಥಿಯೇಟ್ರಿಗೆ ಹೋಗ್ಬೇಕು ಅಂದಾಗ ಅನಿವಾರ್ಯವಾಗಿ ಎಲ್ಲರೂ ಥಿಯೇಟ್ರಿಗೆ ಹೋಗೋರು. ಆಮೇಲೆ TV ಬಂತು, ಟಿವಿಗೆ ಒಂದು ಅಷ್ಟು ದಿನದ ಮೇಲೆ ಸಿನಿಮಾ ಬರ್ತಾಯಿತ್ತು. ಈಗ ಮಾಡಿ ಒಂದು ವಾರಕ್ಕೆ 15 ದಿವ್ಸಕ್ಕೆ ಥಿಯೇಟ್ರಿಗೆ ಬಂದೇ ಬಿಡ್ತವೆ, ಇದರಲ್ಲಿ OTT ಬಂದುಬಿಡ್ತವೆ.
ಹೌದು ಸರ್.
ಸೊ ಹಾಗಾಗಿ ಜನರನ್ನ ಥಿಯೇಟ್ರಿಗೆ ಕರ್ಕೊಂಬರುವಂಥ ಸಿನಿಮಾಗಳನ್ನು ಮಾಡಬೇಕು.
ಹೌದು ಸರ್. ನೀವು ಒಳ್ಳೆ ಅಭಿಪ್ರಾಯ ಹೇಳಿದ್ರಿ ಸರ್. ನಮ್ಮ ಆ ಭಾಗದಲ್ಲಿ ಹೆಂಗೆ ಅಂದರೆ ಒಂದು ನಾಟಕ ಅಂದರೆ ಒಂದು ತಿಂಗಳು ಮುಂಚೆನೇ ಕಾಯ್ಕೊಂಡು ಕೂಡ್ತಿದ್ರು ಜನ. ಇವಾಗ ಆ ಥರದ್ದು ಅವಕಾಶಗಳಿಲ್ಲ ಸರ್ ಇವಾಗ ಇಮಿಡಿಯೇಟ್.
ಒಂದು ನಾಟಕ ಕೂಡ ಒಂದೊಂದು ವರ್ಷಗಟ್ಟಲೆ ನಡೆದಿದ್ದಾವೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೊದಲು.
ಹಾಂ ಸರ್, ಒಂದು ನಾಟಕ ಕೂಡ. ಹೌದು ಸರ್. ಹೌದು ಸರ್. ನಾಟಕ.
ಸಂಪತ್ತಿ ಸವಾಲು, ಗೌಡ್ರ ಗದ್ದಲ ಇವೆಲ್ಲ.
ಹಾಂ ಸರ್, ನಿಜವಾಗ್ಲೂ ಸರ್. ಸಂಗ್ಯಾ ಬಾಳೆ ಈ ಥರ ಬಾಳೆ ಈ ನಾಟಕಗಳು ನಮ್ಮ ಕಡೆ ಅವು ನಾಟಕಗಳಿಗೆ ನಶಿಸುವಂಥ ಟೈಮ್ ಬಂದುಬಿಟ್ಟಿದೆ ಸರ್.
ಸಂಖ್ಯೆ ಬಾಳೆ
ಅದ್ರ ಬಗ್ಗೆ ನೀವು
ಎಲ್ಲ ನಾಟಕಗಳು ನಶಿಸಿ ಹೋಗ್ಬಿಟ್ಟಿದ್ದಾವೆ. ಆದರೂ ಹಳ್ಳಿಯಲ್ಲಿ ಮಾಡ್ತಾರೆ.
ಮಾಡ್ತಾರೆ ಸರ್.
ಹಳ್ಳಿಯಲ್ಲಿ ಏನಂದರೆ ಅವರಿಗೆ ಎಲ್ರಿಗೂ ಮನುಷ್ಯನಲ್ಲಿ ಒಬ್ಬನ ಎಲ್ಲವನ ಹತ್ರ ಕಲೆ ಇರ್ತದೆ, ಅದನ್ನು ತೋರಿಸ್ಕೋಬೇಕು ಅಂತ ಆಸೆ ಇರ್ತದೆ, ಆದರೆ ಅವಕಾಶ ಇರಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ನೋಡಿ, ಬರೀ ಸಿನಿಮಾ ರಂಗ ಒಂದೇ ಇದ್ದರೆ ಇವತ್ತು ಇಷ್ಟು ಜನ ಕಲಾವಿದರಾಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಈಗ ಒಂದು TV ಸೀರಿಯಲ್ಗಳು ಬಂದ ಮೇಲೆ ನೀವು ಯಾವ ಚಾನಲಲ್ಲಿ ಹೋಗಿ ಒಂದು ಸೀರಿಯಲ್ ನಡೀತಾ ಇರ್ತದೆ, ಅಷ್ಟು ಜನರು ಅವ್ರ ಕಲಾವಿದರಾಗಿದ್ದಾರೆ.
ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ಎಲ್ಲರೂ ಅವ್ರು ಈ TV ಚಾನಲ್ಗಳಿದ್ರೆ ಅವ್ರು ಬರೋಕ್ಕಾಗ್ತಿರಲಿಲ್ಲ ಸಿನಿಮಾ ಇಂಡಸ್ಟ್ರಿಗೆ.
ಹಾಂ ಸರ್.
ಹಾಗೆ ಹಳ್ಳಿಗಳಲ್ಲಿ ಅವರಿಗೆ ಹೊರಗೆ ಬಂದು TV serial cinema actor ಆಗೋಕ್ಕಾಗಲ್ಲ. ಅದಕ್ಕೆ ಅವರೊಂದು ಎಲ್ಲರೂ ಸೇರಿಕೊಂಡು ಅವರೇ ಒಂದು ನಾಟಕ ಆಡಿ ಅವನಲ್ಲಿರುವಂಥ ಕಲೆಯನ್ನು ಹೊರಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಇನ್ನೂ ಸ್ವಲ್ಪ ಹಳ್ಳಿಗಳಲ್ಲಿ ನಾಟಕಗಳು ಉಳಿದಿದ್ದಾವೆ. ಯಾಕೆಂದರೆ ನಾವು ನೋಡ್ತೀವಲ್ಲ, ಎಲ್ಲ ನಾಟಕಕ್ಕೆ ಪಟ್ಟಿ ಕೇಳೋಕೆ ನಮ್ಮ ಹತ್ರ ಬರ್ತಾ ಇರ್ತಾರೆ.
ಹಾಂ ಸರ್.
ಜಾತ್ರೆ, ತೇರುಗಳು, ಹಬ್ಬಗಳು ಬಂದರೆ ಮತ್ತು ಹಳ್ಳಿಗರಿಗೆ ಅದೇನೋ ಒಂದು ವಿಶೇಷ ಕುತೂಹಲ, ಖುಷಿ.
ಹೌದು ಸರ್.
ನಾನು ನಾಟಕ ಮಾಡಬೇಕು, ನಾವು ನಮ್ಮೂರ ನಾಟಕ ಮಾಡಬೇಕು.
ಹಾಂ ಸರ್. ಅಲ್ಲಿ ಅದು ಒಂಥರ ಹಳ್ಳಿ ಕಲೆ ಸರ್. ಅವ್ರ ನಾಟಕ ಅಂತಂದರೆ ಅದಕ್ಕೆ ಒಂದೊಂದು ವರ್ಷದಿಂದನೇ ರೆಡಿಯಾಗಿದ್ದಿರ್ತಾರೆ ಸರ್.
ಹೌದು,
ಅವ್ರು ಬೇಸಿಗೆ ಬಂತಂತಂದರೆ ಯಾವ ಅಕ್ಕಪಕ್ಕದ ಊರಲ್ಲಿ ನಾಟಕಗಳು ನಡೀತಾ ಇದೆ ಅಂತ.
ನಾವೆಲ್ಲ ಹಂಗೆ ಬಂದವರು, ನಾವೆಲ್ಲ ಹಳ್ಳಿ ನಾಟಕ ಮಾಡಿಕೊಂಡೇ ಬಂದಿರೋ.
ಮುಂದಿನ ಸಿನಿಮಾ ಯಾವ ಥರ ಇರುತ್ತೆ ಸರ್? ಹಾಂ
ನೋಡೋಣ, ಹೇಳ್ತೀವಿ. ಸುಮ್ಮನೆ ಒಳ್ಳೆ ಕತೆ ಬಂದಿದೆ, ಒಂದು ಲವ್ ಸ್ಟೋರಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಹಾಂ ಸರ್. ಹ್ಞೂ ಸರ್.
ಅದೇ ಕತೆ ಕೇಳ್ತಾಯಿದ್ವಿ, ಇನ್ನೊಂದು ಎರಡು ಸರಿ ಅದನ್ನ ಕೇಳಬೇಕು.
ಹಾಂ
ಮತ್ತು ಒಳ್ಳೊಳ್ಳೆ ಕತೆಗಳಿದ್ದಾಗ ಜನ ಸ್ವೀಕಾರ ಮಾಡ್ತಾರಂತ. ದೊಡ್ಡ ಹೀರೋನೇ ಬೇಕಾಗಿಲ್ಲ ಅದಕ್ಕೆ, ದೊಡ್ಡ ನಿರ್ಮಾಣ ಸಂಸ್ಥೆನೇ ಬೇಕಾಗಿಲ್ಲ.
ಹೌದು ಸರ್.
ಚೆನ್ನಾಗಿದೆ ಅಂತ ಬಂದರೆ ಜನ ವಾಲಂಟಿಯರ್ ಬಂದು ನೋಡ್ತಾರೆ. ಅದಕ್ಕೆ ಹೊಸತನ ಇರೋಂಥ ಕತೆಗಳನ್ನ ಹುಡುಕ್ತಾ ಇದ್ವಿ.
ರಾಜಕೀಯವಾಗಿ ಆಮೇಲೆ ಸಿನಿಮಾದಲ್ಲಿ ಎಲ್ಲ ರೀತಿಯಿಂದ ನಮ್ಮ ಬಸವವಾಹಿನಿಯಿಂದ ಸಿಕ್ಕಾಪಟ್ಟೆ ಸಕ್ಸಸ್ ನಿಮ್ಗೆ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಹಾರೈಸ್ತಾ ಇದ್ದೀವಿ ಸರ್ ನಮ್ಮ ಕಡೆಯಿಂದ, ಬಸವವಾಹಿನಿ ಕಡೆಯಿಂದ.
Thank you, thank you, ಧನ್ಯವಾದಗಳು.
ನಮ್ಮ ಬಸವವಾಹಿನಿಗೆ ಕೊನೆಯದಾಗಿ ಒಂದು ಮಾತು ಹೇಳಿ ಸರ್.
ಧನ್ಯವಾದಗಳು. ಶರಣು ಶರಣಾರ್ಥಿ ಸಮಸ್ತ ವೀಕ್ಷಕರೇ, ಬಸವವಾಹಿನಿ ಒಂದು ಉತ್ತಮ ಕೆಲಸ ಮಾಡ್ತಾಯಿದೆ. ಇನ್ನೂ ಉತ್ತಮವಾದಂಥ ಕಾರ್ಯಕ್ರಮಗಳು ಬಸವವಾಹಿನಿ ಮೂಲಕ ಬಂದು ತಮ್ಮೆಲ್ಲರ ಜೀವನದಲ್ಲಿ ಒಂದು ಬೆಳಕನ್ನು ಚೆಲ್ಲಿ ಅಂತೇಳಿ ಈ ಮೂಲಕ ಬಸವವಾಹಿನಿಗೆ ನಾನು ಶುಭ ಕೋರ್ತೇನೆ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರಗಳು.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತಿನವರೆಗೂ ನೋಡಿದ್ರಲ್ಲ ಈ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.